Hi friends, welcome to Kavyanayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತೊಂದು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಹೆಸರುಬೇಳೆ ಪಾಯಸ. ನೀವು ಯಾವಾಗ್ಲೂ ಹೆಸರುಬೇಳೆ ಪಾಯಸನ ಮಾಡಿರ್ತೀರಾ. ಹೋಟ್ಲಲ್ಲಿ ಸೌತ್ ಇಂಡಿಯನ್ ಮೀಲ್ಸ್ ಅಲ್ಲಿ ಊಟದಲ್ಲಿ ಕೊಡ್ತಾರೆ ನೋಡಿ ಹೆಸರುಬೇಳೆ ಪಾಯಸನ. ಆ ತರ ನಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೋಟ್ಲಲ್ಲಿ ಹೋಗಿ ನೀವು ಒಂದ್ಸತಿ ತಿಂದಿರ್ತೀರಾ, ಅದೇ ಟೇಸ್ಟ್ ಅಲ್ಲಿ ನಾನು ಇವಾಗ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಏನೇನ್ ಬೇಕು ಸಾಮಗ್ರಿ ಅಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಮುಕ್ಕಾಲ್ ಬೌಲಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ. ಹಾಗೆ ಮುಕ್ಕಾಲ್ ಬೌಲ್ಗೆ 1 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಹಾಗೆ 1 ಕಪ್ ಅಷ್ಟು ಹಸಿ ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಏಲಕ್ಕಿ ಪುಡಿನ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಒಣ ಶುಂಠಿ ಪುಡಿನ ಸ್ವಲ್ಪ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತಗೊಂಡಿದ್ದೀನಿ. ಬನ್ನಿ ಇವಾಗ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಹಾಗೆ ಹೆಸರು ಬೇಳೆನ ನಾನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂತೀನಿ. ಇಲ್ಲಿ ಕಪ್ಪಗಾಗೋ ತರ ನಾವು ಫ್ರೈ ಮಾಡ್ಕೋಬಾರ್ದು, ಇಲ್ಲಾಂದ್ರೆ Payasa ಕೂಡ ಕಲರ್ ಚೇಂಜ್ ಆಗುತ್ತೆ. ಹೋಟ್ಲಲ್ಲಿ ಸಿಗೋ ತರಾನೇ ಬಿಳಿಯಾಗಿನೇ ಇರ್ಬೇಕಲ್ವಾ, ಹಾಗಾಗಿ ಸ್ವಲ್ಪ ನಾನು ಫ್ರೈ ಮಾಡ್ಕೊಂತೀನಿ. ಕಲರ್ ಏನು ಚೇಂಜ್ ಮಾಡ್ಕೋಬೇಡಿ ಫ್ರೆಂಡ್ಸ್. ನೋಡಿ, ಒಂದೆರಡು ನಿಮಿಷ ನಾನು ಲೋ ಫ್ಲೇಮ್ ಅಲ್ಲಿ ಈ ತರ ಹೆಸರು ಬೇಳೆನ ಫ್ರೈ ಮಾಡ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಕಲರ್ ಕೂಡ ಚೇಂಜ್ ಆಗಿಲ್ಲ. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಇದನ್ನ ನಾನು ಒಂದೆರಡು ಬಾರಿ ವಾಶ್ ಮಾಡ್ಕೊಂಡು ಇದೇ ಕುಕ್ಕರ್ಗೆ ಮತ್ತೆ ಹಾಕೊಂತೀನಿ. ನೋಡಿ ಫ್ರೆಂಡ್ಸ್, ಒಂದೆರಡು ಬಾರಿ ನಾನು ಬೇಳೆನ ತೊಳೆದು ಮತ್ತೆ ಅದೇ ಕುಕ್ಕರ್ಗೆ ಸೇರಿಸಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಮುಕ್ಕಾಲು ಕಪ್ ಅಷ್ಟು ಬೇಳೆ ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ನಾನು 2.5 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಂತೀನಿ ಫ್ರೆಂಡ್ಸ್. ಅಳತೆ ಕರೆಕ್ಟ್ ಆಗಿದ್ರೆ ತುಂಬಾ ಚೆನ್ನಾಗಾಗುತ್ತೆ Payasa, ಅದಕ್ಕೋಸ್ಕರ ಅಳತೆ ಕರೆಕ್ಟ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಈಗ 2 ವಿಸಿಲ್ನ ಕೂಗಿಸ್ಕೋಬೇಕಾಗುತ್ತೆ. 2 ವಿಸಿಲ್ ಆದ್ಮೇಲೆ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ, 2 ವಿಸಿಲ್ನ ಕೂಗಿಸ್ಕೊಂತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಅಲ್ಲಿವರೆಗೂ ಏನೇನ್ ಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ಹೆಸರುಬೇಳೆ ಕುದಿಯೋವರೆಗೂ ನಾವು ಇಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಣ. ನೋಡಿ, ಯಾವ ಕಪ್ಪಲ್ಲಿ ತಗೊಂಡಿದ್ದೀನಿ ಹೆಸರುಬೇಳೆ, ಅದೇ ಕಪ್ಪಲ್ಲೇ 1 ಕಪ್ ಆಗೋಷ್ಟು ಬೆಲ್ಲನ ತಗೊಂಡಿದ್ದೀನಿ. ನೀವು ಸ್ವೀಟನ್ನ ಹೆಚ್ಚು ಕಡಿಮೆ ಮಾಡ್ಕೋಬಹುದು, ನಾವು ಸ್ವೀಟ್ ಜಾಸ್ತಿ ತಿಂತೀವಿ, ಅದಕ್ಕೋಸ್ಕರ ನಾನು 1 ಕಪ್ ಅಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನೋಡಿ, ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಬೆಲ್ಲನ. ಹಾಗೆ ಅದೇ ಕಪ್ಪಲ್ಲಿನೇ ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಇಲ್ಲಿ ಚೆನ್ನಾಗಿ ಬೆಲ್ಲನ ಕರಗಿಸ್ಕೋಬೇಕು. ಇಲ್ಲಿ ನಾವು ಪಾಕ ಏನು ಮಾಡೋದಿಲ್ಲ, ಬರೀ ಬೆಲ್ಲ ಮಾತ್ರ ಕರಗಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಬೆಲ್ಲ ಇಲ್ಲಿ ಚೆನ್ನಾಗಿ ಕರಗ್ಲಿ, ಅಲ್ಲಿವರೆಗೂ ನಾವು ಕೊಬ್ಬರಿನ ರುಬ್ಕೊಂಡ್ ಬರೋಣ ಬನ್ನಿ. ನೋಡಿ, ಮಿಕ್ಸಿ ಜಾರ್ಗೆ ನಾನು ಅದೇ ಕಪ್ಪಲ್ಲಿನೇ 1 ಕಪ್ ಆಗುವಷ್ಟು ಹಸಿಕಾಯಿನ ಹಾಕೋತಾ ಇದ್ದೀನಿ.
ಇದನ್ನ ರುಬ್ಬೋದಕ್ಕೆ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಎಷ್ಟಾಗುತ್ತೋ ನಿಮ್ ಕೈಲಿ ಸಾಧ್ಯ ಅಷ್ಟು ನುಣ್ಣಗೆ ನಾವು ಕೊಬ್ಬರಿನ ರುಬ್ಕೊಂಡ್ ಬರ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಬೆಲ್ಲ ಕೂಡ ಕರಗಿದೆ. ಈಗ ಕುಕ್ಕರ್ ಕೂಡ ವಿಸಿಲ್ ಹೋಗಿದೆ. ಬನ್ನಿ ಇವಾಗ ಓಪನ್ ಮಾಡಿ ನೋಡೋಣ. ನೋಡಿ, ವಿಸಿಲ್ ಕೂಡ ಹೋಗಿದೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿದೆ ನೋಡಿ ಫ್ರೆಂಡ್, ನೋಡ್ತಾ ಇದ್ದೀರಲ್ಲ. ನೋಡಿ ಈ ತರ ಬೇಳೆನ ಬೇಯಿಸ್ಕೋಬೇಕು. ನೋಡಿ ಕರೆಕ್ಟಾಗಿ ಅಳತೆ ಪ್ರಮಾಣ ಮಾಡಿ ಫ್ರೆಂಡ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ಈಗ ಇದನ್ನ ನಾವು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಈ ತರ ಮಾಡ್ಕೊಳ್ಳೋಣ ಫ್ರೆಂಡ್. ಅಂದ್ರೆ ನೈಸ್ ಆಗಿರ್ಬೇಕು. ನಾವು ಹೋಟ್ಲಲ್ಲಿ ತಿನ್ನೋವಾಗ ನೋಡಿದ್ರ ಒಂದು ಬೇಳೆ ಆದ್ರೂ ಸಿಗುತ್ತಾ? ಏನೇನು ಸಿಗಲ್ಲ. ಒಂದು ದ್ರಾಕ್ಷಿ ಇರುತ್ತೆ, ಬಿಟ್ರೆ ಒಂದು ಗೋಡಂಬಿ ಅಥವಾ ಒಂದು ಬಾದಾಮಿ ಇರುತ್ತೆ, ಅಷ್ಟು ಬಿಟ್ರೆ ಬೇಳೆನೆ ಕಾಣಲ್ಲ. ಇದು ಹೆಸರುಬೇಳೆ ಪಾಯಸ ಅಂದಾಗ ಗೊತ್ತೇ ಆಗಲ್ಲ, ಅಷ್ಟು ನೈಸಾಗಿ ಮಾಡಿರ್ತಾರೆ ಫ್ರೆಂಡ್ಸ್. ನೋಡಿ ಈ ತರ ನೈಸಾಗಿ ಮಾಡಿದೀನಿ. ಇದಕ್ಕೇನೆ ನಾನು ಬೆಲ್ಲನ ಕರಗಿಸ್ಕೊಂಡಿದ್ದೀನಲ್ಲ, ಇದಕ್ಕೇನೆ ಸೋಸ್ಕೊಂತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೋಸ್ಕೊಂತೀನಿ. ಕಸ ಕಡ್ಡಿ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಸೋಸ್ಕೊತಾ ಇದ್ದೀನಿ. ನೀವು ಹಾಕೋ ಬೆಲ್ಲ ಚೆನ್ನಾಗಿದ್ದೆ ನೀವು ಹಾಗೆ ಕೂಡ ಹಾಕೋಬಹುದು. ನೋಡಿ ನೋಡಿ ಇದಕ್ಕೇನೆ ನಾನು ಕಾಯಿನ ರುಬ್ಕೊಂಡ್ ಬಂದಿದ್ನಲ್ಲ ಅದನ್ನ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ನೈಸ್ ಆಗಿ ರುಬ್ಕೊಂಡ್ ಬರ್ಬೇಕಾಗುತ್ತೆ. ಇಲ್ಲ ಅಂದ್ರೆ ನೀವು ಕಾಯಿ ಬೇಡ ಅನ್ನೋರು ಕಾಯಿ ಹಾಲನ್ನ ಕೂಡ ಹಾಕೊಂಡ್ ಬರ್ಬೋದು. ಯಾಕಂದ್ರೆ ಸುಮ್ನೆ ಕೊಬ್ಬರಿ ವೇಸ್ಟ್ ಯಾಕೆ ಮಾಡೋದು, ಅದನ್ನು ಕೂಡ ಹಾಕೋಣ ಅಂತ ನಾನು ಕಾಯಿನ ನುಣ್ಣಗೆ ರುಬ್ಕೊಂಡ್ ಬಂದಿದ್ದೀನಿ. ಸ್ವಲ್ಪ ನೀರ್ ಹಾಕೊಂಡು ನೈಸ್ ಆಗಿ ರುಬ್ಕೊಂಡ್ ಬಂದಿದ್ದೀನಿ ಫ್ರೆಂಡ್ಸ್. ಇದನ್ನು ಕೂಡ ಸೇರಿಸ್ಕೊಂತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಬೆಲ್ಲ ಬೇಕಂದ್ರೆ ಮತ್ತೆ ನಾನು ಸ್ವಲ್ಪ ಕರಗಿಸಿ ಹಾಕೋಬಹುದು ಫ್ರೆಂಡ್ಸ್. ಟೇಸ್ಟ್ ನೋಡಿ ಆಮೇಲೆ ಮತ್ತೆ ಬೆಲ್ಲ ಬೇಕಂದ್ರೆ ನಾವು ಹಾಕೋಬಹುದು. ಇದನ್ನ ಒಂದೆರಡು ನಿಮಿಷ ಮತ್ತೆ ಒಂದೆರಡು ನಿಮಿಷ ಇದನ್ನ ಕುದಿಯೋದಕ್ಕೆ ಬಿಡ್ತೀನಿ. ಈಗ ಒಲೆನ ಆನ್ ಮಾಡ್ಕೊಂತೀನಿ ಫ್ರೆಂಡ್ಸ್. ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ಮತ್ತೆ ಒಂದೆರಡು ನಿಮಿಷ ಇದನ್ನ ಹೆಸರು ಬೇಳೆನ ಕುದಿಸ್ಕೊಳ್ಳೋಣ. ಅಲ್ಲಿವರೆಗೂ ನಾವು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಹುರ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಣ್ಣದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ಕೊಂತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕರಗಲಿ. ತುಪ್ಪ ಕೂಡ ಚೆನ್ನಾಗಿ ಬಿಸಿಯಾಗಿದೆ, ಕರಗಿದೆ ಕೂಡ. ಈಗ ನೋಡಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದ್ರೆ ಹಾಗೆ ಕೂಡ ಹಾಕೋಬಹುದು. ತುಪ್ಪನೇ ಏನು ಬೇಕಂತ ಏನಿಲ್ಲ, ಮನೇಲಿ ಏನಿರುತ್ತೋ ಅದೇ ಸಾಮಗ್ರಿಗಳನ್ನ ಬಳಸಿ ಮಾಡ್ಕೋಬಹುದು ಫ್ರೆಂಡ್ಸ್. ನೋಡಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂತೀನಿ. ತುಪ್ಪದಲ್ಲಿ ಚೆನ್ನಾಗಿ ದ್ರಾಕ್ಷಿ ಎಲ್ಲ ಉಬ್ಬಿ ಬರಬೇಕು. ನೋಡಿ ಈ ತರ ಫ್ರೈ ಮಾಡ್ಕೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಿನ್ನೋವಾಗ ಬಾಯಿಗೆ ಸಿಗ್ತಾ ಇದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಹೋಟ್ಲಲ್ಲಿ ಹೋದಾಗ ನಾವು ತಿನ್ನೋವಾಗ ಪಾಯಸದಲ್ಲಿ ಒಂದೇ ಒಂದು ಡ್ರೈ ಫ್ರೂಟ್ ಸಿಕ್ಕಿರುತ್ತೆ, ಆದ್ರೆ ನಾವು ಮನೇಲಿ ಆಗಲ್ಲಲ್ವಾ, ಮಕ್ಕಳು ಕೂಡ ತಿಂತಾರೆ ಚೆನ್ನಾಗಿ, ಅದಕ್ಕಾಗಿ ಆರಾಮಾಗಿ ಹಾಕೋಬಹುದು. ಈಗ ಆಫ್ ಮಾಡ್ಕೊಳ್ಳೋಣ ಒಲೆನ.
ನೋಡಿ ಫ್ರೆಂಡ್ಸ್, ಸೇರಿಸ್ಕೊತಾ ಇದ್ದೀನಿ ಈಗ ಡ್ರೈ ಫ್ರೂಟ್ಸು. ನೋಡಿ, ಈಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, Payasa ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ? ಹೋಟ್ಲಲ್ಲಿ ಸಿಗೋ ತರ ಹೆಸರುಬೇಳೆ ಪಾಯಸನ ನಾನು ತುಂಬಾ ಈಸಿಯಾಗಿ ಮಾಡಿ ತೋರಿಸಿದ್ದೀನಿ. ನಿಮ್ಮ ಮನೆಗೆ ಯಾರಾದ್ರೂ ನೆಂಟರು ಬಂದಾಗ ದಿಢೀರಾಗಿ ಇನ್ಸ್ಟೆಂಟ್ ಆಗಿ ಈಸಿಯಾಗಿ ಸ್ವೀಟ್ ಆಗಿ ಮಾಡ್ಕೋಬಹುದು ಈ ಪಾಯಸನ. ನೋಡಿ, ಎಷ್ಟು ರುಚಿಯಾಗಿ ಬಂದಿದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ ಈಗ. ಹಾಗೆ ಇಲ್ಲಿ ಏಲಕ್ಕಿ ಪುಡಿ ಹಾಗೆ ಒಣ ಶುಂಠಿ ಪುಡಿನ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ಇವಾಗ ಇನ್ನು ಸ್ವಲ್ಪ ಕುದಿಲಿ. ಕುದೀತಾ ಕುದೀತಾ ಗಟ್ಟಿ ಬಂದಾಗ ನೀವು ನೀರನ್ನ ಮೊದಲೇ ನೋಡ್ಕೊಂಡು ಹಾಕೋಬೇಕು, ಜಾಸ್ತಿ ತೆಳುವು ಕೂಡ ಮಾಡ್ಕೋಬಾರ್ದು. ನೋಡಿ, ಈ ಅಳತೆಯಲ್ಲಿ ಇರುತ್ತಲ್ವಾ Payasa. ನೋಡಿ, ಹೆಸರುಬೇಳೆ ಪಾಯಸ ಹೋಟ್ಲಲ್ಲಿ ಇದೇ ಅಳತೆಯಲ್ಲೇ ಕೊಟ್ಟಿರ್ತಾರೆ. ನೋಡಿ, ಇಷ್ಟೇ ತೆಳುವಾಗೆ ಇರುತ್ತೆ. ನೋಡಿ, ಸೂಪರ್ ಅಲ್ವಾ? ರೆಡಿ ಆಯ್ತು ನಮ್ಮ ಹೋಟ್ಲಿಂದ Payasa. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ತರ ಬರುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ನೀವು ಯಾವ್ದಾದ್ರೂ ಮನೇಲಿ ಪೂಜೆ ಇಟ್ಕೊಂಡಾಗ ಹಬ್ಬದಲ್ಲಿ ಕೂಡ ಈ ಪಾಯಸನ ದಿಢೀರಾಗಿ ಮಾಡ್ಕೋಬಹುದು. ನೋಡಿ, ಸೂಪರ್ ಅಲ್ವಾ? ಬನ್ನಿ ಇವಾಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬೌಲ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ವಾವ್, ಸೂಪರ್ ಆಗಿ ಬರ್ತಾ ಇದೆ ಸ್ಮೆಲ್ಲು, ಸಖತ್ತಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಅಷ್ಟು ರುಚಿಯಾಗಿ ಬಂದಿದೆ. ಸೂಪರ್. ನೀವು ಯಾವತ್ತೂ ಈ ತರ Payasa ಮಾಡಿರಲ್ಲ, ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಅಷ್ಟು ಸಖತ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಸೂಪರ್ ಅಲ್ವಾ? ನೋಡಿ, ಹೋಟ್ಲಲ್ಲಿ ಒಂದು ಡ್ರೈ ಫ್ರೂಟ್ಸ್ ಕೂಡ ಕಾಣಿಸಲ್ಲ ನಮಗೆ, ಒಂದೇ ಒಂದು ದ್ರಾಕ್ಷಿ ಸಿಕ್ಕಿರುತ್ತೆ ಒಂದು ಬೌಲ್ಗೆ ಅಲ್ವಾ? ಅಷ್ಟು ರೇಟಲ್ಲಿ ನಾವು ಹೋಟ್ಲಿಗೆ ಹೋಗಿ ತಿಂದಿರ್ತೀವಿ. ನಾವು ಮನೇಲೆ ಯಾವ ತರ ಸಿಂಪಲ್ ಆಗಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದೇ ತರ ನೀವು ಕೂಡ ಮನೇಲಿ ಮಾಡಿಕೊಂಡು ಎಲ್ಲರೂ ಕೂಡ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸೂಪರ್ ಅಲ್ವಾ? ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಹೋಟೆಲ್ ಸ್ಟೈಲಲ್ಲಿ ಹೆಸರುಬೇಳೆ ಪಾಯಸನ ಮಾಡಿ ತೋರಿಸಿದ್ದೀನಿ. ಯಾವಾಗಲೂ ಸೌತ್ ಇಂಡಿಯನ್ ಮೀಲ್ಸ್ ಅಲ್ಲಿ ಊಟದಲ್ಲಿ ಹೆಸರುಬೇಳೆ ಪಾಯಸನ ಕೊಡ್ತಾರಲ್ಲ, ಅದೇ ಟೇಸ್ಟ್ ಅಲ್ಲೇ ಬರುತ್ತೆ ಇದು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಇನ್ಮೇಲೆ ಹೋಟ್ಲಿಗೆ ಹೋಗಲ್ಲ ನೀವು, ಮನೇಲೆ ಹೆಸರುಬೇಳೆ ಪಾಯಸನ ಮಾಡ್ಕೊಂಡು ತಿಂತೀರಾ, ಅಷ್ಟು ರುಚಿಯಾಗಿ ಬರುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಹಾಗೆ ಯಾವಾಗ್ಲೂ ಹೇಳಿದಾಗೆ ನಾನು ಸಿಂಪಲ್ ಆಗಿ ಅಡಿಗೆ ಮಾಡಿ ತೋರಿಸ್ತಾ ಇರ್ತೀನಿ. ಎಲ್ಲರಿಗೂ ತುಂಬಾ ಇಷ್ಟ ಆಗುವಂತ ರೆಸಿಪಿಗಳು ನಮ್ಮ ಚಾನಲ್ ಅಲ್ಲಿ ತುಂಬಾ ಇದಾವೆ ಫ್ರೆಂಡ್ಸ್. ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.